ನನ್ನ ಈ ಪುಸ್ತಕದ ಹೆಸರು ನೆತ್ತರ ಸೂತಕ ಅಂತ. ಅದರಲ್ಲಿ ತಮ್ಮ ವಿಚಾರಕ್ಕಾಗಿಯೇ ಕೊಲೆಯಾದಂತಹ ಗೌರಿ ಲಂಕೇಶ್ ಅವರ ಬಗ್ಗೆ ಲೇಖನ ಇದೆ, ಎಂ.ಎಂ. ಕಲಬುರ್ಗಿ ಅವರ ಬಗ್ಗೆ ಲೇಖನ ಇದೆ, ದಾಬೋಲ್ಕರ್ ಮತ್ತು ಪನ್ಸಾರೆ ಅವರ ಬಗ್ಗೆ ಕೂಡ ನಾನು ಚರ್ಚೆ ಮಾಡಿದ್ದೇನೆ. ಈ ನಾಲ್ಕು ಜನರಿಗೂ ನಾನು ಆ ಪುಸ್ತಕವನ್ನು ಅರ್ಪಣೆ ಮಾಡಿದ್ದೇನೆ. ಈ ಪುಸ್ತಕದ ಪರಿಕಲ್ಪನೆ ನನ್ನ ತಲೆಯಲ್ಲಿ ಮೂಡಿದ್ದು ವಚನಕಾರರು. ವಚನಕಾರರು ಕೂಡ ತಮ್ಮ ಕಾಲದಲ್ಲಿ ತಮ್ಮ ವಿಚಾರಕ್ಕಾಗಿ ಹಿಂಸೆಯನ್ನು ಅನುಭವಿಸಿದವರು ಮತ್ತು ತಮ್ಮ ವಿಚಾರಕ್ಕಾಗಿ ಕೊಲೆಯನ್ನು ಅವರು ಅನುಭವಿಸಿದಂಥವ್ರು. ಆ ಪರಂಪರೆ ಈಗಲೂ ಕರ್ನಾಟಕದಲ್ಲಿ ಮುಂದುವರೆದಿದೆ ಅನ್ನೋ ಹಾಗೆ ಇವಾಗ ಭಾರತದಲ್ಲಿ, ಕರ್ನಾಟಕ ಒಳಗೊಂಡಂಥ ಭಾರತದಲ್ಲಿ ಒಂದು ಹಿಂಸೆಯ ವಾತಾವರಣ ಸೃಷ್ಟಿಯಾಗಿದೆ. ಆ ಹಿಂಸೆ ಆಹಾರದ ಮೇಲಿನ ಹಲ್ಲೆ, ಯಾವ ಆಹಾರ ತಿನ್ಬೇಕು ತಿನ್ನಬಾರ್ದು ಅನ್ನೋದ್ರ ಕಾರಣಕ್ಕಾಗಿ ಹುಟ್ಟುವ ಒಂದು ಹಿಂಸೆಯ ವಾತಾವರಣ ಇದೆ. ಮತ್ತು ವಿಚಾರದ ಮೇಲೆ ಕೂಡ ಹಲ್ಲೆ ನಡೀತಾ ಇದೆ, ಅದು ಚಿಂತಕರ ಮೇಲಿನ ಹಲ್ಲೆ ಅಂತ ಹೇಳಿ ನಾನು ಕರೀತೇನೆ. ಈ ಇಂಥ ಒಂದು ಅಭೂತಪೂರ್ವವಾದಂತಹ ಮತ್ತು ದುರದೃಷ್ಟಕರವಾದಂತಹ ಈ ಸನ್ನಿವೇಶದಲ್ಲಿ ಕರ್ನಾಟಕದ ಈ ಚಿಂತಕರ ಮೇಲೆ ನಾನು ಒಂದು ಕೃತಿಯನ್ನು ಬರೆದೆ. ಅದಕ್ಕೆ ನೆತ್ತರ ಸೂತಕ ಅಂತ ಹೆಸರಿಟ್ಟೆ. ವಚನಕಾರರು ತಾವು ಆಡುವ ಆ ಮಾತು ತಮ್ಮ ಭಾವನೆಯನ್ನು ವ್ಯಕ್ತ ಮಾಡದೆ ಹೋದರೆ ಅದನ್ನು ನುಡಿ ಸೂತಕ ಅಂತ ಕರೀತಾರೆ. ಅಂದರೆ ತಮ್ಮ ಅನುಭಾವಿಕ ಅನುಭವವನ್ನು ಹೇಳಕ್ಕೆ ಭಾಷೆ ಅಸಹಾಯಕವಾದಾಗ ಅದನ್ನು ನುಡಿ ಸೂತಕ ಅಂತ ಕರೆದ್ರು. ಅದನ್ನು ಇಟ್ಕೊಂಡು ನಾನು ನೆತ್ತರ ಸೂತಕ ಅಂತ ಹೇಳಿ, ಯಾಕಂದ್ರೆ ನೆತ್ತರು ಇವತ್ತು ಸುರಿತಾ ಇದೆ ಆಹಾರದ ಕಾರಣಕ್ಕಾಗಿ, ವಿಚಾರದ ಕಾರಣಕ್ಕಾಗಿ. ಹಾಗೆ ಕಂಡ್ರೆ ಕರ್ನಾಟಕದ ಕನ್ನಡದ ಮೊಟ್ಟ ಮೊದಲ ಕೃತಿ ಕವಿರಾಜ ಮಾರ್ಗದ ಕಾಲದಲ್ಲೇ ಈ ವಿಚಾರದ ಸ್ವಾತಂತ್ರ್ಯದ ಬಗ್ಗೆ ಒಂದು ದೊಡ್ಡ ಮಾತನ್ನು ಹೇಳಲಾಗಿದೆ. ಕಸವರಮೆಂಬುದು ನೆರೆ ಸೈರಿಸಲಾರ ಪಡೆ, ಪರಧರ್ಮಮು ಪರವಿಚಾರಮು. ಚಿನ್ನ ಅಂದ್ರೆ ಯಾವುದು ಅಂತಂದ್ರೆ ಬೇರೆಯವರ ವಿಚಾರವನ್ನು ಸಹಿಸೋದು, ಬೇರೆಯವರ ಧರ್ಮದ ಬಗ್ಗೆ ಸಹನೆ ಬೆಳೆಸ್ಕೊಳ್ಳೋದು. ಬಹುಶಃ ಕವಿರಾಜ ಮಾರ್ಗಕಾರ ಧರ್ಮದ ಕಾರಣಕ್ಕಾಗಿ, ವಿಚಾರದ ಕಾರಣಕ್ಕಾಗಿ ಹಿಂಸೆ ಇದ್ದ ಕಾಲದಲ್ಲಿ ಈ ಆಲೋಚನೆ ಮಾಡಿರಬಹುದು. ರಾಜಪ್ರಭುತ್ವದ ಕಾಲದಲ್ಲಿ ಮಾಡಿದ ಒಂದು ಪ್ರಜಾಪ್ರಭುತ್ವದ ಚಿಂತನೆ ಇದು ಅಂತ ಹೇಳಿ ನಾನು ಕರಿತೇನೆ. 10 ಶತಮಾನ ಆದ್ಮೇಲೆ ಕರ್ನಾಟಕದಲ್ಲಿ ಕವಿರಾಜ ಮಾರ್ಗಕಾರನ ಈ ಮಾತು ಮತ್ತೆ ಮತ್ತೆ ನೆನೆಸಿಕೊಳ್ಳಬೇಕಾದಂತಹ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ. ಇದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾದ ಈ ಸನ್ನಿವೇಶದಲ್ಲಿ ನಾನು ನಮ್ಮ ಈ ಹಿರಿಯ ಚಿಂತಕರ ಮೇಲೆ, ಹಿರಿಯ ಲೇಖಕರ ಮೇಲೆ, ಯಾರು ತಮ್ಮ ವಿಚಾರಕ್ಕಾಗಿ ಹಿಂಸೆಯನ್ನು ಅನುಭವಿಸಬೇಕಾಯಿತು. ಅನಂತಮೂರ್ತಿ ಕೂಡ ಕೊಲೆ ಆಗಲಿಲ್ಲ, ಆದರೆ ತಮ್ಮ ವಿಚಾರಕ್ಕಾಗಿ ಅವ್ರ ಕೊನೆಯ ದಿನಗಳಲ್ಲಿ ಹಿಂಸೆಯನ್ನು ಅನುಭವಿಸಿದ್ರು. ಇಂಥ ಒಂದು ಚಿಂತಕರ ಮೇಲೆ ನಾನು ಬರೆದ ಕೃತಿ ಇದು. ಇದರಲ್ಲಿ ಭಾರತದ ಬಹುತ್ವದ ಹುಡುಕಾಟವನ್ನು ನಾನು ಮಾಡಿದ್ದೇನೆ ಮತ್ತು ಲೇಖಕರನ್ನ, ಚಿಂತಕರನ್ನ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಪಾಕಿಸ್ತಾನದಲ್ಲಿ, ಬಾಂಗ್ಲಾದಲ್ಲಿ, ಇವತ್ತು ಧರ್ಮದಲ್ಲೇ ಹುಟ್ಟಿದಂತಹ ಒಂದು ಮತಾಂಧತೆ ಬೇರೆ ವಿಚಾರವನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲದಿರೋ ಹಾಗೆ ಒಂದು ಕಠೋರವಾಗಿರುವ ಸನ್ನಿವೇಶದಲ್ಲಿ ಈ ಕೃತಿಯನ್ನು ನೆತ್ತರ ಸೂತಕವನ್ನು ಬರೆದ. ಇದರ ಉದ್ದೇಶ ನಮ್ಮ ಡೆಮಾಕ್ರಸಿ ಸಕ್ಸಸ್ ಆಗೋದು ಕೇವಲ ಓಟುಗಳಿಂದ ಅಲ್ಲ, ಮತದಾನದಿಂದ ಅಲ್ಲ, ಸಹನಶೀಲತೆ, ಇನ್ನೊಬ್ಬರ ವಿಚಾರದ ಬಗ್ಗೆ ಅದು ನಮ್ಮದಲ್ಲದೆ ಹೋದರೂ ಅದನ್ನು ಕೇಳಿಸಿಕೊಳ್ಳುವ ಒಂದು ಸಹನಶೀಲತೆಯಿಂದ ಅನ್ನೋದು ಈ ಕೃತಿಯ ಉದ್ದೇಶ.